ರೈತ ರೈತ ಅನ್ನ ಕೊಡುವ ತಾತ.
ರೈತರ ದಿನದ ಶುಭಾಶಯಗಳು.
ರೈತರ ಶುಭಾಶಯದ ದಿನಗಳು ಅಂತೆಲ್ಲ ಏನಪ್ಪ ಅದು ಹಂಗಂದ್ರೆ?
ಲಡ್ಕಿ ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು.
ಗೊತ್ತಿಲ್ಲ.
ಮತ್ತು ಅವರು ರೈತರ ದಿನಾಚರಣೆ ಅಂತ ಅಂದರೆ ಉತ್ತರ ಪ್ರದೇಶದಲ್ಲಿ 1978ನೇ ಇಸ್ವಿ ಡಿಸೆಂಬರ್ 23ರಲ್ಲಿ ಉತ್ತರ ಪ್ರದೇಶದ ಒಬ್ಬ ಮುಖ್ಯಮಂತ್ರಿ ರೈತರ ದಿನಾಚರಣೆ ಎಂದು ಘೋಷಿಸಿದ್ರು.
ಯಾಕೆ?
ಯಾಕೆ ಅಂದರೆ ಅವರು ರೈತರ ಮಗನಾಗಿದ್ದರು. ಅವರು ಮೂಲತಃ ರೈತರ, ಅವ್ರ ತಂದೆ ರೈತರಾಗಿದ್ದರು. ನಾವು ಒಂದು ರೈತರ ದಿನಾಚರಣೆ ಅಂತ ಹೇಳಿ ಘೋಷಿಸಬೇಕು ಅಂತ ಆಸೆಪಟ್ಟು ಅವರು ರೈತ ಸಂಘದ, ಕಿಸಾನ್ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದರು. ಆದ್ದರಿಂದ ರೈತ ಸಂಘದ ಒಂದು ರೈತರ ದಿನಾಚರಣೆ ಅಂತೂ ಘೋಷಿಸಿದ್ರು.
ಎಲ್ಲಿ ಹುಟ್ಟಿದ್ದವರು?
ಅವರು ಉತ್ತರ ಪ್ರದೇಶದ ನಹರೂರ್ ಎಂಬ ಊರಲ್ಲಿ ಜನಿಸಿದ್ರು. 1902ನೇ ಇಸ್ವಿಯಲ್ಲಿ ಹುಟ್ಟಿದ್ದು ಅವರು ಹುಟ್ಟಿದ್ದು. ಮರಣ ಹೊಂದಿದ್ದು 1987ನೇ ಇಸ್ವಿಯಲ್ಲಿ ಮರಣ ಹೊಂದಿದ್ರು. ಅವರು ಐದನೇ ಪ್ರಧಾನಮಂತ್ರಿ ಕೂಡ ಆಗಿದ್ದರು. ನಮ್ಮ ದೇಶದ ಐದನೇ ಪ್ರಧಾನಮಂತ್ರಿ ಕೂಡ ಆಗಿದ್ದರು. ಅವರು ಹುಟ್ಟಿದ್ದು ನಾಗ್ಪುರ್ ಊರಿನಲ್ಲಿ ಹುಟ್ಟಿದವರು.
ಅವ್ರ ಹೆಸರೇನು?
ಶ್ರೀ ಚೌಧರಿಯ ಚರಣ್ ಸಿಂಗ್ ಎಂಬ ಅವರ ಹೆಸರು. ಅವರು ಲಖನೌದಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟಲ್ಲಿ ಅಂತಾರಾಷ್ಟ್ರೀಯ ಹೆಸರು ಕೂಡ ಅವರ ಸ್ಥಾಪನೆಯಾಗಿದೆ. ಅವ್ರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿನ ಮೋದಿಜಿಯವರು ಅವ್ರಿಗೆ ಕೊಟ್ಟರು, ಒಂದು ಬಿರುದು ಕೊಟ್ಟರು. ಈಗಲೂ ದೇಶದಲ್ಲಿ ಅವ್ರ ಹೆಸರು ಅದೇ ಥರ ಸ್ಥಾಪನೆಯಾಗಿದ್ದು, ರೈತರ ದಿನಾಚರಣೆ ಡಿಸೆಂಬರ್ 23ನೇ ತಾರೀಕು ಇಡೀ ಭಾರತದಲ್ಲಿ ಕೂಡ ಎಲ್ಲ ಮಾಡ್ತಾ ಇದ್ದೀವಿ. ಅಂದರೆ ಅಲ್ಲಿಗಾಗಿ ಮಹಾರಾಷ್ಟ್ರದಲ್ಲಿ ಮಾತ್ರ ಮಾಡ್ತಾಯಿಲ್ಲ. ಯಾಕೆ ಅಂದರೆ ಅವರು ಜುಲೈ 1ನೇ ತಾರೀಕು ಅವರು ಕೃಷಿ ರೈತರ ದಿನಾಚರಣೆ ಎಂದು ಘೋಷಿಸ್ಕೊಂಡವ್ರೆ. ಇಡೀ ನಮ್ಮ ಭಾರತದಲ್ಲಿ ಬಾಕಿ ರಾಜ್ಯಗಳೆಲ್ಲ ನಾವು ಡಿಸೆಂಬರ್ 23ನೇ ತಾರೀಕು ರೈತರ ದಿನಾಚರಣೆ ಎಂದು ಅವ್ರ ಹೆಸರು ನೆನಪಿಗೋಸ್ಕರ ನಾವು ಮಾಡ್ತೀವಿ. ಇವತ್ತಿಗೂ ಜೈ ಕಿಸಾನ್ ಸಂಘ ಅಂದರೆ ತುಂಬ ಇಡೀ ವಿಶ್ವದಲ್ಲಿ ಭಾರತದಲ್ಲಿ ಒಂದು ಹೆಸರಾದದ್ದು. ಅವರು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಕೂಡ ಆಗಿದ್ದರು. ಒಂದು ಒಳ್ಳೆಯ ನೇಮ್ ಇದೆ, ಒಳ್ಳೆಯ ಹೆಸರಿದೆ. ಅದನ್ನ ಹಿಂದೆ ನಾವು ಯಾವತ್ತಿಂದಲೂ ಕಂಟಿನ್ಯೂ ಮಾಡ್ಕೊಂಡು ಬಂದು ರೈತರ ದಿನಾಚರಣೆ ಡಿಸೆಂಬರ್ ಯಾವಾಗಲೂ ಬಂತು, ಡಿಸೆಂಬರ್ 23ನೇ ತಾರೀಕು ನಾವು ರೈತರ ದಿನಾಚರಣೆ ಎಂದು ನಾವೆಲ್ಲ ಕರಿತೀವಿ. ಅವತ್ತು ರೈತರಿಗೆ ಒಂದು ಖುಷಿಯಾದ ದಿನ. ನಾವು ಹೆಂಗೆ ಸ್ವತಂತ್ರ ದಿನಾಚರಣೆ ಬಂದಾಗ ನಾವು ಹೆಂಗೆ ಧ್ವಜ ಹಾರಿಸ್ತೀವೋ ಹಂಗೆ ರೈತರಿಗೆ ತುಂಬ ಸಂತೋಷದ ದಿನ. ನಾವೆಲ್ಲ ರೈತರು ಅವತ್ತು ಡಿಸೆಂಬರ್ 23ನೇ ತಾರೀಕು ನಮ್ಮ ದೇಶದಲ್ಲೆಲ್ಲ ನಮ್ಮ ಡಿಸೆಂಬರ್ 23ನೇ ತಾರೀಕು ಒಂದು ರೈತರ ದಿನಾಚರಣೆ ಎಂದು ಅವರ ಹೆಸರು ಕೊಟ್ಟು ನಾವು ಅದನ್ನು ನಡೆಸ್ಕೊ ಹೋಗ್ತಾ ಇದ್ದೀವಿ.
ಇಷ್ಟೆಲ್ಲ ಇದೆಯಾ?
ಸ್ವಲ್ಪ ತಿಳ್ಕೊಂಡ.
ತಿಳ್ಕೊಂಡೆ. ನಮ್ಮ ರಾಜ್ಯದ ಬಗ್ಗೆ, ನಮ್ಮ ರಾಜ್ಯದಲ್ಲಿ
ನಮ್ಮ ರಾಜ್ಯದಲ್ಲಿ ಇವತ್ತು ರೈತರು ಬದುಕಬೇಕು, ನೀರಾವರಿನ ಜಾಸ್ತಿ ತರಬೇಕು ಅಂತ ಆಸೆ ಮಾಡಿದರು ಎಚ್.ಡಿ. ದೇವೇಗೌಡರು.
HD ದೇವೇಗೌಡರು ತುಮಕೂರು ಎಲ್ಲ ಇಡೀ ಹಾಸನದಿಂದ ಹಿಡಿದು ತುಮಕೂರು ಗಂಟ ನೀವು ತಾವು ಕೊಟ್ಟರು. ಎಲ್ಲ ಹಳ್ಳಿಗೂ ಇಡೀ ದೇವೇಗೌಡರು ಅಂದರೆ ಅವ್ರ ಫೋಟೋನ ಪೂಜೆ ಮಾಡೋ ಸ್ಥಿತಿಲಿ ತಂದಿದ್ದಾರೆ. ಅದ್ರ ಮಗ ಕುಮಾರಸ್ವಾಮಿ ಅವರು ಕೂಡ ರೈತರು ಸಾಲ ಮನ್ನಾ ಮಾಡಬೇಕಾಗ್ಲಿ, ರೈತರಿಗೆ ಅನುಕೂಲ ಮಾಡಬೇಕಾಗ್ಲಿ, 100ಕ್ಕೆ 100 ಭಾಗ ರೈತರ ಮಗ ಅಂತ ಹೆಸರು ತಕ್ಕಂಥದ್ದು HD Kumaraswamy ಅವರು. ಆಮೇಲೆ ಅಲ್ಪ ಸ್ವಲ್ಪ ಯಡಿಯೂರಪ್ಪರು ಇವರೆಲ್ಲ ಮಾಡಿದ್ದಾರೆ, ದೇವೇಗೌಡರು ಕೂಡ ಮಾಡಿದ್ದಾರೆ, ಕುಮಾರಸ್ವಾಮಿ ಕೂಡ ಮಾಡವ್ರೆ. ನಾನು ಏನೋ ಸ್ವಲ್ಪ ಮಾಡಬೇಕು ಅಂತೇಳಿ 5 ರೂಪಾಯಿನ ದುಡ್ಡನ್ನ ಘೋಷಣೆ ಮಾಡಿದ್ರು, ರೈತರಿಗೆ 5 ರೂಪಾಯಿ ಸಿಗಲಿ, ಆ ಸಹಾಯಧನ ಸಿಗಬೇಕು ಅಂತ ಮಾಡಿದ್ರು. ಆಮೇಲೆ ವರ್ಷಕ್ಕೆ 4,000 ರೂಪಾಯಿ ರೈತರಿಗೆ ಸಿಗಬೇಕು ಅಂತ ಮಾಡಿದ್ರು. ಅದೆಲ್ಲನೂ ಈಗ ನಮ್ಮ HD Siddaramaiah ಅವರು ನಾವು ರೈತರ ಮಗ, ನಾನು ರೈತರಿಗೆ ಏನೋ ಮಾಡ್ತೀವಿ ಅಂತ ಬಂದವರು ಏನೂ ಮಾಡಲಿಲ್ಲ. ರೈತರ ಬಗ್ಗೆ ಗಮನ ಕೂಡ ಮಾಡಿಲ್ಲ, ರೈತರಿಗೆ 1 ರೂಪಾಯಿಂದು ಹೆಲ್ಪ್ ಮಾಡಿಲ್ಲ. ನಿಜವಾಗ್ಲೂ ಹೇಳ್ಕೊಬೇಕಂದ್ರೆ ಕುಮಾರಸ್ವಾಮಿ ಅವರು ಮುಂದಿನ ಮುಖ್ಯಮಂತ್ರಿಯಾಗಿ ರೈತರಿಗೆ ಏನೋ ಸಹಾಯ ಮಾಡೋ ಶಕ್ತಿ ಇದೆ, ಅವ್ರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ಇಡೀ ರೈತರೆಲ್ಲ ಕನಸು ಕಾಣ್ತಾ ಇದ್ದೀವಿ. ಮುಂದೆ ಬಂದರೆ ಕುಮಾರಸ್ವಾಮಿ ಅವರು ರೈತರಿಗೆ ಏನೋ ಉಪಕಾರ ಮಾಡ್ತಾರೆ, ರೈತನ ಬದುಕಿಸ್ತಾರೆ ಅಂತ ಎಲ್ಲ ಆಸೆಯಲ್ಲಿ ಇಡೀ ರಾಜ್ಯದಲ್ಲಿ ನಿರೀಕ್ಷಣೆಯಲ್ಲಿ ನಾವು ಕಾಯ್ಕೊಂಡು ಕೂತಿದ್ದೀವಿ. ದಯವಿಟ್ಟು ನಾವೆಲ್ಲರೂ ರೈತರನ್ನ ಈ ಸರಿ ಎಲ್ಲರನ್ನೂ ಕೇಳ್ಕೊಳ್ಳೋದು ಇಷ್ಟೇ, ಈ ಸರಿ ಮುಖ್ಯಮಂತ್ರಿನ ಕುಮಾರಸ್ವಾಮಿ ಮಾಡಿ ರೈತರೆಲ್ಲ ಬದುಕಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀವಿ. ಅದರಿಂದ ಈ ವಿಡಿಯೋ ಮಾಡೋದಕ್ಕೆ ಧನ್ಯವಾದಗಳು.
Thank you.